ಅಡಿಗೆ ಮನೆ ಸೇರಿಕೊಂಡಿದ್ದ ಹಾವನ್ನ ಉರಗ ತಜ್ಞ ಎಚ್ ಟಿ ಸ್ವಾಮಿ ಸುರಕ್ಷಿತವಾಗಿ ಹಿಡಿದು ಅರಣ್ಯಕ್ಕೆ ಬಿಟ್ಟು ಬಂದಿದ್ದಾರೆ. ಚಳ್ಳಕೆರೆ ನಗರದ ಶಾಂತಿನಗರದ ಶಾದಿ ಮಹಲ್ನ ಮುಂಭಾಗದ ಶ್ರೀನಿವಾಸ್ ಬಾಬು ಎನ್ನುವರ ಮನೆ ಬಾಡಿಗೆಯಲ್ಲಿರುವ ಇಮ್ರಾನ್ ಇವರ ಮನೆಗೆ ನುಗ್ಗಿದ ಕೆರೆ ಹಾವು ಅಡಿಗೆ ಮನೆ ಸೇರಿಕೊಂಡು ಆತಂಕ ಸೃಷ್ಟಿ ಮಾಡಿತ್ತು. ಉರಗ ತಜ್ಞ ಸ್ವಾಮಿಯವರಿಗೆ ದೂರವಾಣಿ ಕರೆ ಮಾಡಿ ಮಾಹಿತಿ ನೀಡಲಾಗಿ ಸ್ಥಳಕ್ಕೆ ಬಂದ ಉರಗ ತಜ್ಞ ಸ್ವಾಮಿ ಅಡಿಗೆ ಮನೆಯಲ್ಲಿ ಹವಿತುಕೊಂಡಿದ್ದ ಕೆರೆ ಹಾವನ್ನ ಸುರಕ್ಷಿತವಾಗಿ ಹಿಡಿದು ಅರಣ್ಯದೊಳಗೆ ಬಿಟ್ಟು ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಉರಗ ತಜ್ಞ ಸ್ವಾಮಿ, ಮನೆಗೆ ಹಾವು ಬಂದರೆ ತಕ್ಷಣವೇ ಉರಗ ತಜ್ಞರನ್ನ ಸಂಪರ್ಕಿಸಿ. ಅಂಥ ಸಂದರ್ಭದಲ್ಲಿ ಹಾವು ಕಚ್ಚದಂತೆ ಅಥವಾ ಅಲ್ಲಿಂದ ಪರಾರಿಯಾಗದಂತೆ ನೋಡಿಕೊಳ್ಳಿ ಮತ್ತು ಮನೆಯಲ್ಲಿ ತಕ್ಷಣವೇ ಯಾವುದೇ ಅಪಾಯಕಾರಿ ಕ್ರಮಗಳನ್ನು ಕೈಗೊಳ್ಳಬೇಡಿ. ಹಾವು ಎಂದರೆ ಎಂಥವರಿಗೂ ಸಹ ಭಯವಾಗುತ್ತದೆ. ಎಲ್ಲ ಹಾವುಗಳು ಸಹ ವಿಷದ ಹಾವುಗಳಾಗಿರುವುದಿಲ್ಲ. ಆದರೂ ಹಾವು ಕಂಡ ತಕ್ಷಣವೇ ಗಾಬರಿಗೊಳ್ಳಬೇಡಿ. ಹಾವು ಬಂದರಂತೂ ತಡೆಯಲು ಮನೆಯಲ್ಲಿ ಕತ್ತಲು ಮತ್ತು ಒದ್ದೆಯಾದ ಸ್ಥಳಗಳನ್ನು ಮುಚ್ಚಿ ಬಿರುಕುಗಳನ್ನು ಸರಿಪಡಿಸಿ ಮತ್ತು ಮನೆಯ ಸುತ್ತಮುತ್ತಲಿನ ಗಿಡ ಗಂಟೆಗಳನ್ನು ಬೆಳೆಯದಂತೆ ನೋಡಿಕೊಳ್ಳಿ. ಸುರಕ್ಷಿತ ಕ್ರಮಗಳಿಲ್ಲದೆ ಹಾವುಗಳನ್ನು ಹಿಡಿಯುವುದಾಗಲಿ ಹೊಡೆಯುವುದಾಗಲಿ ಮಾಡಬಾರದು.
ಈಗಾಗಲೇ
ನಮ್ಮ ತಂಡ ಒಂದು ಸಾವಿರಕ್ಕೂ ಹೆಚ್ಚು ಹಾವುಗಳನ್ನು ರಕ್ಷಣೆ ಮಾಡಲಾಗಿದ್ದು, ಇಂದು ಹಿಡಿದ ಈ ಹಾವನ್ನು ಅರಣ್ಯದೊಳಗೆ ಬಿಡಲಾಗುವುದು ಎಂದು ಮಾಹಿತಿ ನೀಡಿದರು.
ಎಷ್ಟು
ಪಬ್ಲಿಕ್ ಇಷ್ಟ ಇಲ್ಲ.
ಹಾವುಗಳನ್ನ ನೀವು ಸೇವ್ ಮಾಡಿದ್ದೀರಾ?
ಸುಮಾರು ಒಂದು ಸಾವಿರ.
ಯಾವ ಥರ ಎಲ್ಲೆಲ್ಲಿಗೆ ಹೋಗ್ತೀರಾ? ಎಷ್ಟು
ನಮಗೆ ಫೋನ್ ಬಂದ ತಕ್ಷಣ ಪಬ್ಲಿಕ್ ಇಷ್ಟ ಇಲ್ಲ.
ಹಾವುಗಳನ್ನ ನೀವು ಸೇವ್ ಮಾಡಿದ್ದೀರಾ?
ಸುಮಾರು ಒಂದು ಸಾವಿರ ಇದ್ರೆ
ಯಾವ ಥರ ಎಲ್ಲೆಲ್ಲಿಗೆ ಹೋಗ್ತೀರಾ?
ನಮಗೆ ಫೋನ್ ಬಂದ ತಕ್ಷಣ
ಈ- ಈಗ ಆ, ನೀವು ಎಷ್ಟು ಯಾವ ಥರ ಯಾವ್ಯಾವ ಥರ ಹಾವುಗಳನ್ನ ನೀವು ಸೇವ್ ಮಾಡಿದ್ದೀರಾ?
ಲೋಕಲಾಗಿ
ಈ- ಈಗ ಆ, ನೀವು ಎಷ್ಟು ಯಾವ ಥರ ಯಾವ್ಯಾವ ಥರ ಹಾವುಗಳನ್ನ ನೀವು ಸೇವ್ ಮಾಡಿದ್ದೀರಾ? ಕಟ್ಟಿಗೆ ಹಾವು. ಕಟ್ಟಿಗೆ ಹಾವು.
ಆಮೇಲೆ ಯಾವ ಜಾತಿ ಹಾವು ಹಲವು ಜಾತಿ
ಮಾಡ್ಬೇಕು.
ನನ್ನ number nine double eight six four six
ನಿಮ್ಮ ಹೆಸರು? ನೀವು ಎಲ್ಲಿ ಎಲ್ಲಿರ್ತೀರ ಜಾಸ್ತಿ? ಮಾಡ್ಬೇಕು.
ನನ್ನ ನಂಬರ್ ನೈನ್ ಡಬಲ್
ನಿಮ್ಮ ಹೆಸರು?
ನೈನ್ ಡಬಲ್
ನೀವು ಎಲ್ಲಿ ಎಲ್ಲಿರ್ತೀರ ಜಾಸ್ತಿ? ಈ ನಂಬರ್ಗೆ ಕರೆ ಮಾಡಿದ್ರೆ ಬರ್ತೀರಾ ನೀವು?
ಎಂಟೂವರೆ.
ಈ ನಂಬರ್ಗೆ ಕರೆ ಮಾಡಿದ್ರೆ.